ಬರೋಬ್ಬರಿ 100 ಮಿಲಿಯನ್ ಹಿಟ್ಸ್ ಅನ್ನ ಪಡೆದಿದೆ ಕೆಜಿಎಫ್ ಹಾಡು. ಎಸ್, ಕೆಜಿಎಫ್ ಕನ್ನಡ ಸಿನಿಪ್ರಿಯರ ಪಾಲಿಗೆ ಯಾವತ್ತಿಗೂ ಮರೆಯಲಾಗದಂತಹ ಸಿನಿಮಾವಾಗ್ಬಿಟ್ಟಿದೆ. ಈ ಸಿನಿಮಾ ಈಗಾಗಲೇ ತನ್ನ ಹೆಸರಿನಲ್ಲಿ ಅನೇಕ ದಾಖಲೆಗಳನ್ನ ಬರ್ಕೊಂಡಿದೆ. ಇದೀಗ ಕೆಜಿಎಫ್ ಮತ್ತೊಂದು ಮೈಲಿಗಲ್ಲನ್ನ ನಿರ್ಮಿಸಿದೆ. ಈ ಸಿನಿಮಾದ ಹಾಡು YouTube ನಲ್ಲಿ 100 ಮಿಲಿಯನ್ ಹಿಟ್ಸ್ ಅನ್ನ ಪಡೆಯುವ ಮೂಲಕ ಎಲ್ಲರ ಗಮನ ಸೆಳೆದಿದೆ. ಕೆಜಿಎಫ್ ಹಿಂದಿ ಸಿನಿಮಾದ ಗಲಿ ಗಲಿ ಹಾಡು ಈ ಮಟ್ಟಿಗಿನ ಜನಪ್ರಿಯತೆ ಪಡ್ಕೊಂಡಿದೆ. 5 ಭಾಷೆಗಳಲ್ಲಿ ಕೆಜಿಎಫ್ ಸಿನಿಮಾ ರಿಲೀಸ್ ಆಗಿತ್ತು. ಈ ಪೈಕಿ ಹಿಂದಿ ಭಾಷೆಯಲ್ಲಿ ಮಾತ್ರ ಒಂದು ಹಾಡನ್ನ ಹೊಸದಾಗಿ ಮಾಡಲಾಗಿತ್ತು. ಕನ್ನಡದಲ್ಲಿ ಜೋಕೆ ನಾನು ಬಳ್ಳಿಯ ಮಿಂಚು ಈ ಹಾಡನ್ನ ಅಲ್ಲಿ ಗಲಿ ಗಲಿ ಹಾಡಾಗಿ ಬದಲಾವಣೆ ಮಾಡಲಾಗಿತ್ತು. ಗಲಿ ಗಲಿ ಹಾಡಿನಲ್ಲಿ ಯಶ್ ಜೊತೆಗೆ Mouni Roy ಸೊಂಟ ಬಳಸಿದ್ದಾರೆ. ಯಶ್ ಗತ್ತು ಮೌನಿ ಗ್ಲಾಮರ್ ಹಾಡಿಗೆ ಪ್ಲಸ್ ಆಗಿದೆ. ಕೇವಲ 2 ದಿನದಲ್ಲಿ ಈ ಹಾಡಿನ ಶೂಟಿಂಗ್ ಮಾಡಿದ್ದು ಮತ್ತೊಂದು ವಿಶೇಷತೆ. ಸಿನಿಮಾ ರಿಲೀಸ್ಗೆ ಕೆಲವೇ ದಿನಗಳ ಬಾಕಿ ಇರುವಾಗ ಈ ಹಾಡಿನ್ನು ಹೊಸದಾಗಿ ಮಾಡುವ ನಿರ್ಧಾರವನ್ನ ಚಿತ್ರತಂಡ ಮಾಡಿಕೊಂಡಿತ್ತು. ಈಗ ಇದೇ ಗಲಿ ಗಲಿ ಹಾಡು 100 ಮಿಲಿಯನ್ ಹಿಟ್ಸ್ ಅನ್ನ ಪಡ್ಕೊಳ್ಳೋ ಮೂಲಕ ಒಂದು ದಾಖಲೆಯನ್ನ ಬರೆದಿದೆ ಅಂತಾನೆ ಹೇಳ್ಬೋದು.